ನೋಡಿ ದೇಶದಲ್ಲಿ ಎಲ್ಲದಕ್ಕೂ ಒಂದೊಂದು ಕಾಲ ಸೊ ಕಾಲ ಘಟಕದಲ್ಲಿ ಈ ದೇಶದಲ್ಲಿ ಜನ ಇಂಡಿಯಾಗೆ ಒಂದು ದೊಡ್ಡ ಅವಕಾಶ ಕೊಟ್ಟಿದ್ದಾರೆ ಹನ್ನೆರಡು ವರ್ಷ ಅವಕಾಶ ಕೊಟ್ಟಿದ್ದಾರೆ ಈಗ ಬದಲಾವಣೆ ಬಯಸಿದ್ದಾರೆ ಈ ದೇಶದಲ್ಲೇ ಬದಲಾವಣೆ ಬಯಸಿದ್ದಾರೆ ಆ ರೀತಿ ಸ್ಟೇಜ್ ಮೈ ಸ್ಟೇಜು ಬದಲಾವಣೆ ಆಗ್ತಾ ಇದೆ ಸೊ ನಮ್ಮ ಕಾರ್ಯಕ್ರಮಗಳು ಕರ್ನಾಟಕದಿಂದ ಪ್ರಾರಂಭ ಆಗಿದೆ ಮಹಾರಾಷ್ಟ್ರ ಇನ್ನು ಬೇರೆ ಬೇರೆದೆಲ್ಲ ಎಲೆಕ್ಷನ್ಸ್ ಇದೆ ತೆಲಂಗಾಣ ಇವೆಲ್ಲ ಕೂಡ ಒಳ್ಳೆ ಕೆಲವು ಸಂದರ್ಭದಲ್ಲಿ ನಾವು ಸೋತಿರ್ಬೋದು ನಾವು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಜನಕ್ಕೆ ಇವತ್ತು ಬದಲಾವಣೆ ಬಯಸಿದ್ದಾರೆ ಇಡೀ ದೇಶದಲ್ಲಿ ಬದಲಾವಣೆ ಬಯಸಿದ್ದಾರೆ ಅದು ಪೂರ್ವಕ್ಕಾಗಿ ಇದಾಗ್ತಾಯಿದೆ ನಾನು ದೇಶದ ಎಲ್ಲ ಮತದಾರರಿಗೆ ಸಂದರ್ಭದಲ್ಲಿ ಅಭಿನಯಿಸ್ತೇವೆ ಅವ್ರಿಗೆ ಏನು ನಾವು ಮಾತು ಕೊಟ್ಟಿದ್ದೇವೆ ಆ ಮಾತನ್ನು ಉಳಿಸ್ಕೊಳ್ತೇವೆ ಕೆಲವು ಅನೇಕ ಗ್ಯಾರಂಟಿಗಳು ಕೆಲವು ಕಾನೂನುಗಳು ಕೆಲವು ಜನಕ್ಕೆ ಸಹಾಯ ಮಾಡೋಂಥದ್ದು ಆರ್ಥಿಕವಾಗಿ ಶಕ್ತಿ ಕೊಡಬೇಕು ಸಿ ದೇಶದಲ್ಲಿ ಭಾವನೆ ಬೇಡ ಬದುಕು ನೋಡಿ ಅಂತ ಹೇಳಿದ್ದೇವೆ ಅದಕ್ಕೆಲ್ಲ ಕೂಡ ಮಾತನ್ನು ಉಳಿಸ್ಕೊಳ್ಳೋಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತಾರೆ ನಾನು ದಿಕ್ಸೂಚಿ ಅಂತ ಅಲ್ಲ ಜನರ ಭಾವನೆ ಈ ರೀತಿಯಾಗಿದೆ ದಿಕ್ಕೇನು ನೋಡಬೇಕಾದಿಲ್ಲ ಮೇಲುಗಡೆ ಬೆಳಕು ಕಂಗ ಕಾಣ್ತಾ ಇದೆ ಎಲ್ಲ ಕಡೆ ಬೆಳಕು ಕಾಣ್ತಾ ಇದೆ ಬದಲಾವಣೆಯ ಬೆಳಕು ಕಾಣ್ತಾ ಇದೆ